ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಿಗ್ಗೆಯಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬರೀ ಈಗ ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಬಂದು ಸೀದಾ ಅಡುಗೆ ಮನೆ ಬಂದೀವಿ. ಇವತ್ತು ಬಾಕ್ಸಿಗೆ ಮನ್ವಿತಿಗೆ ಚಪಾತಿ ಮತ್ತು ಸಬ್ಬಸಿಗೆ ಸೊಪ್ಪು ಹಾಕಿ ಮೊಳಕೆ ಆದ ಕಾಳಿನ ಪಲ್ಯ ರೀ. ಹೆಸರು ಕಾಳು ಮೊಳಕೆ ಕಾಳು ಎರಡು ಸೇರಿಸಿ ನೆನೆಸಿ ಬಸ್ತಿಟ್ಟಿನಿ, ಮೊಳಕೆ ಆಗ್ಯಾವು. ಅದು ಪಲ್ಯ ಅದೆಲ್ಲ ಮಾಡ್ಕೋಬೇಕು. ನಾಷ್ಟಕ್ಕೆ ಏನಾದರೂ ಒಂದು ಮಾಡಬೇಕು. ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗಿನ routine, busy routine, mom's busy routine ಅಂತಲೇ ಹೇಳ್ಬೋದು. ಬರ್ರಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರೀ ಇವತ್ತಿನ ಬೆಳಗಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ನಾನು ಈ ಕಡೆ ನೀರು ಇಟ್ಟೀನಿ ಜಳಕಕ್ಕೆ, ಈ ಕಡೆ ನಾನು ಈಗ ಪಲ್ಯ ಮಾಡಾಕತ್ತೀನಿ ರೀ. ಮನುಗೆ ಇವತ್ತು ಚಪಾತಿ ಪಲ್ಯ ಕೊಟ್ಟು ಕಳಿಸ್ಬೇಕಂತೇಳಿ. ನಮ್ಮ ತನು ಜೀರಿಗೆ ತಿಂದು ತಿಂದು ಅರಶಿನ ಜೀರಿಗೆ ಮಿಕ್ಸ್ ಮಾಡಿಬಿಟ್ಟೇನಿ ರೀ. ಎಣ್ಣೆ ಹೊಸದು ಹಾಕಿದೆ, ಇನ್ನೊಂಚೂರು ಹೋದೈತೆ ಹಾಗೆ ಹಿಟ್ಟಿನ ಪ್ಯಾಕೆಟ್. ಜೀರಿಗೆ ಸಾಸಿವೆ ಚಿಟಪಟ ಸಿಡೀಲಿ. ಈಗ ಕಾಳು ಪಲ್ಯ, ಹೆಸ್ರು ಕಾಳು ಮಡಿಕೆ ಕಾಳು ನೆನೆಸಿ ಮಧ್ಯಾಹ್ನ ನೆನೆಗೆ ಹಾಕಿ ರಾತ್ರಿ ಬಸ್ತಿಟ್ಟಿದ್ದೆ, ಮೊಳಕೆ ಆಗಾಕತ್ತೇವು. ಅರ್ಲಿ ಮಾರ್ನಿಂಗಲ್ಲ ಇದು, ಇನ್ನು ಇಷ್ಟ ಅಯ್ಯೋ ಲೇಟ್ ಆದಂಗೆಲ್ಲ ದೊಡ್ಡ ದೊಡ್ಡ ಮೊಳಕೆ ಹಾಕೋರೆವು. ಆದ್ರೆ ಕಾಯೋಕ್ಕಾಗಲ್ಲ, ಮನೆ ಸ್ಕೂಲ್ ಬೇಗ ಇರೋದ್ರಿಂದ ಈಗ ಇದನ್ನ ಮಾಡ್ತೀನಿ. ಚಿಟಪಟ ಅಂತ ಸಿಡಿದು ಇನ್ನೂ ಎದ್ದಿಲ್ಲ ರೀ ಅವನು, ಇಬ್ಬರು ಎದ್ದಿಲ್ಲ, ಅವರು ಮಲ್ಕೊಂಡಾರ. ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಲಿ ಚೆಂದಾಗಿ, ಸ್ವಲ್ಪ ಉಪ್ಪು ಹಾಕೋಣ. ಈ ಪಲ್ಯ ಮಾಡೋಕ್ಕಿಟ್ಟು ಹೋಗಿ ಜಳಕ ಮಾಡ್ಕೊಂಬಂದು ಚಪಾತಿ ಮಾಡ್ತೀನಿ. ಅದು ಈಗ ಸದ್ಯಕ್ಕೆ ಕುದೀತೈತಿ. ಆಮೇಲೆ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡಬೇಕು ಸ್ವಲ್ಪ ತಿನ್ನೋಕೆ. ನೋಡಿರಿ, ಕಾಳು ಹಾಕಿ ಸ್ವಲ್ಪ ನೀರು ಹಾಕೀನಿ, ಮೊಳಕೆ ಕಾಳು ಹಾಕಿ ಕುದೀಲಿ ಇದು. ಹಸಿಮೆಣ್ಸಿನ್ಕಾಯಿ ಹಾಕಿನ, ಖಾರ ಪುಡಿ ಹಾಕಲ್ಲ, ಹಂಗಾಗಿ ಲಾಸ್ಟಿಗೆ ಕೊತ್ತಂಬರಿ ಹಾಕ್ತೇನೆ. ಸಣ್ಣ ಉರಿ ಇಟ್ಟು ಕುದಿಯಕ್ಕೆ ಬಿಡ್ತೀನಿ ರೀ. ಮುಚ್ಚ ಮುಚ್ಚಿ ನೋಡ್ರಿ ಎಷ್ಟು ಚಂದ ಐತಿ ಕಲರ್ಫುಲ್ಲಾಗಿ. ಏನು ಮಸಾಲೆ ಗಿಸಾಲೆ ಏನು ಹಾಕಿಲ್ಲ. ಮತ್ತು ಸಬ್ಬಸಿಗೆ ಸೊಪ್ಪು ಐತ್ರಿ, ಬಿಡ್ಸ್ಕೊಂಬಂದು ಹಾಕ್ಬೇಕು, ಅದಿಟ್ಟು ಹಾಕ್ತೀನಿ ರೀ. ಈಗ ಇಲ್ಲಿ ನೀರು ಕಾದಾವು, ಆಮೇಲೆ ಚಪಾತಿ ಹಿಟ್ಟು ಕಲಸಿಟ್ಟೀನಿ.
ಈಗ ನೋಡ್ರಿ, ಈ ಕಡೆ ಪಲ್ಯ ಆಗಾಕತ್ತೈತಿ. ಸಬ್ಬಸಿಗೆ ಸೊಪ್ಪು ತೊಳ್ಕೊಂಬಂದು ಕಟ್ ಮಾಡಿ ಹಾಕೀನಿ ಪಲ್ಯಕ್ಕೆ. ಈಗ ಇಲ್ಲಿ ಉಪ್ಪಿಟ್ಟಿಗೆ ಇಟ್ಟೀನಿ ರೀ. ಜೀರಿಗೆ ಸಾಸಿವೆ ಹಾಕೀನಿ, ಉದ್ದಿನ ಬೇಳೆ ಹಾಕೀನಿ, ಉಳ್ಳಾಗಡ್ಡೆ ಹಾಕಿದೆ. ಇಲ್ಲಿ ಕರಿಬೇವು ತಂದಿರ್ತಾರೆ ಕೊತ್ತಂಬರಿ ಜೊತೆಗೆ, ಯಾವ್ದು ಕರಿಬೇವು ಸರಿ ಇರಲ್ಲ, ಬರೇ ಹುಳ ಬಿದ್ದಿದ್ದಿರ್ತೈತೆ. ಹಂಗೆ ನಾನು ಹಾಕಕ್ಕೆ ಹೋಗೋದಿಲ್ಲ ರೀ. ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡೆ ಹಾಕೀನಿ. ನೋಡಿರಿ, ಕಾಳು ಪಲ್ಯ ರೆಡಿ ಆಯಿತು. ಸಬ್ಬಸಿಗೆ ಸೊಪ್ಪು ಹಾಕಿ ಕಾಳು ಪಲ್ಯ ಮಾಡಿದೆ. ಇದು ಉಪ್ಪಿಟ್ಟು ಕುದಿ ಕುದಿ ಬೀಳಾಕತ್ತೈತಿ. ಇದಕ್ಕೆ ರವೆ ಹಾಕಿ ಉಪ್ಪಿಟ್ಟು ಪೂರ್ತಿ ಮಾಡಿಟ್ಟು ಹೋಗ್ಬಿಡ್ತೀನಿ ರೀ. ಭಾರಿ ಮಸ್ತ್ ಐತ್ರಿ ಪಲ್ಯ ಮಾತ್ರ. ಅತಿ ಗಂಡು ಗಂಡು ಥರ ಅರ್ಧಂಬರ್ಧ ಕುದಿಸಿ ಮಾಡ್ತಾರಲ್ರಿ. ಈಗ ಬುತ್ತಿಗೆಲ್ಲ ನಮ್ಮ ಕಡೆ ಹಂಗೆ ಮಾಡಿರ್ತಾರೆ. ಹಂಗೆ ಮಾಡಿದ್ರೆ ಮನು ತಿನ್ನೋದಿಲ್ಲ, ಒಣಾರ್ ಒಣಾರಾಗಿ ಹಂಗೆ ತಿಂದಿರ್ತಾನೆ ರೀ. ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ಕುದಿಸಿ ಮಾಡೀನಿ. ಪಲ್ಯ ರೆಡಿ ಆಯ್ತು ರೀ. ಇದಕ್ಕೆ ಮುಚ್ಚಿ ಇಲ್ಲೇ ಇಡ್ತೀನಿ. ನೋಡ್ರಿ, ಉಪ್ಪಿಟ್ಟಿಗೆ ಹೆಸರು ಒದಾಡಕತ್ತೈತಿ, ರವೆ ಹಾಕ್ಬಿಡೋಣ. ನಾಷ್ಟನ ಆತು ತಿನ್ನಾಕ, ಬಾಕ್ಸಿಗೆ ಪಲ್ಯ ಆತು. ಇಷ್ಟು ಚಪಾತಿ ಇಟ್ಟಾದೀನಿ, ಇದಿಷ್ಟು ಚಪಾತಿ ಮಾಡ್ಕೊಂಬಂದ್ರೆ ರೆಡಿ ಆಯಿತು ಬೆಳಗ್ಗಿದ್ದೆಲ್ಲ ಕೆಲಸ ನಂದು. ಈಗ ರವೆ ಹಾಕೋಣ. ಸ್ನೇಹಿತರೆ ನೋಡ್ರಿ, ಎಲ್ಲ ಆಯಿತು ಕೆಲಸ, ನಾಷ್ಟ ಎಲ್ಲ ಮಾಡಿಸಿದೆ ಮನುಗೆ, ನಾಷ್ಟನ ಆಯಿತು. ಮನು ಈಗ ದೇವರಿಗೆ ಪ್ರಾರ್ಥನೆ ಮಾಡಾಕತ್ತೇನೆ ರೀ.
ಅಮೃತಂಗಮಯ ಓಂ
ದೀಪ ಹಚ್ಬೋದಿತ್ರ, ಆದ್ರೆ ಬೇಡ, ಇವತ್ತು ಪೂಜೆನ ಮಾಡ್ಬೇಕು ಅಂದ್ಕೊಂಡು ಮಾಡಿಲ್ಲ. ಹಂಗೆ ನಮಸ್ಕಾರ ಮಾಡಿ ಶ್ಲೋಕ ಹೇಳಿ ಬರತ್ತೇನ. ಯಾಕಂದ್ರೆ ಅವಸರ ಸದಾ ಪೂಜೆ ಮಾಡೋಕ್ಕಾಗಲ್ಲ ರೀ. ಈಗ ಬಸ್ ಬರೋ ಟೈಮ್ ಆಗೈತಿ, ಹಾಗಾಗಿ ಅವ್ನಿಗೆ ಬಸ್ ಹತ್ತಿಸಿ ಬಂದ ಪೂಜೆ ಮಾಡ್ತೀನಿ. ಎಷ್ಟೇ ಬೇಗ ಮಾಡಿದ್ರು ನಂಗೆ ಹೊಸ ಹೊಸ ಮನ್ಸು ಬರೋದಿಲ್ಲ ಹಂಗತೆ. ನಂಗೆ ಶಾಂತವಾಗಿ ನಿಧಾನವಾಗಿ ಮಾಡ್ಬೇಕು ನಂಗೆ ಪೂಜೆ ಅಂದ್ರೆ ಇಷ್ಟ ಆಗುತ್ತೆ. ನಮ್ಮ ತನ್ನೊಂದು ಮನೊಂದು ಎಲ್ರದ್ದು ನಾಷ್ಟ ಆಯಿತು. ಇವತ್ತು ನಾನು ನಾಷ್ಟ ಮಾಡ್ಕೊಂಬಿಟ್ಟೆ, ರಾತ್ರಿ ಉಂಡಿದ್ದಿಲ್ಲ. ಹಾಗಾಗಿ ತಲೆ ಬಾಚ್ಕೊಂಬಿಟ್ಟು ಬಂದು
ಮಮ್ಮಿ ಮಾಡಿ ಬಂದೆ.
ಮಾಡಿ ಬಂದ್ಯಾ? ಹ್ಞೂ, ಹೋಗಿ ಶೂ ಹಾಕೋ ಮಾಡೋದು. ಇದಕ್ಕೆ ಉಶ್ ಮಾಡಿಸ್ಬೇಕು ಮೇಲೆ ಹಾಕೋ.
ಮಕ್ಕಳ ತಗೊಂಡಿಲ್ಲ.
ಈಗ ತೋರ್ಸಿನಲ್ಲ ನಾನು. ಈಗ ನಡಿ ಹಾಕೋ ಶೂ. ಟಿಫನ್ ಬ್ಯಾಗ್ ಬುಕ್ಸ್ ಎಷ್ಟು ಇಟ್ಕೊಂಡಿಪ್ಪ? ಮೊನ್ನೆ ಒಂದು ಭಾಳಷ್ಟು ಬುಕ್ ಒಯ್ದ್ಬಿಟ್ಟಾನ್ರಿ. ಒಯ್ದು ಇಳಿವಾಗ ಬಿದ್ದುಬಿಟ್ಟ ಬಸ್ಸಿಂದ ಅಂತ ಹೆದರಿಕೆ ಆಗಿತ್ತು ನನಗೆ. ಪುಣ್ಯ ಬಸ್ಸಿಂದ ಎರಡು ಹೆಜ್ಜೆ ಮುಂದಕ್ಕೆ ಬಂದು ಬಿದ್ದಾನ್ರಿ, ಅಲ್ಲೇ ಬಸ್ ಹತ್ರ ಬಿದ್ದಿದ್ದ.
ಅಲ್ಲಿ ಟ್ಯಾಗ್ ಅನ್ಸತ್ತ.
ತಗ್ಗೈತಲ್ಲ ಗೊತ್ತಾಗಲ್ಲ.
ಮಳೆ ಅಂತೂ ಬಿಟ್ಟೇ ಇಲ್ಲ, ಮತ್ತೆ ಮಳೆ ಹೊಡೀತಿ ಈಗ ಸಣ್ಣಗೆ. ಅಲ್ಲಿ ನೋಡ್ರಿ, ಹಸಿ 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 ನೆಲ. ಟೈಮ್ ಆಯ್ತು, ಒಂದು ಹತ್ತಿಸಿ ಬರ್ತೀನಿ, ಬಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನೋಡ್ರಿ, ಟೈಮ್ ಆಗೈತಿ 12:15 ಆಗೈತಿ. ನಮ್ಮ ತನು ಟಿವಿ ಹಚ್ಕೊಂಡು ಕೂತಿದ್ದ. ಅವ್ನಿಗೆ ಇದು ಕೆಲವೊಂದು ಕಾರ್ಯಕ್ರಮ ಇಷ್ಟ ಆಗಲ್ಲ, ಅವ್ನು ಬೇಕಾದ್ದು ನೋಡಿ ಎದ್ದು ಬರ್ತಾನೆ. ಅದಕ್ಕೆ ಇವೆಲ್ಲ ಆಟಿಕೆ ಸಾಮಾನು ತಕ್ಕೊಡು ಮಮ್ಮಿ ಅಂದ. ನಾ ತೆಗೆದಿಟ್ಟಿದ್ದೆ, ಕಾಲು ಕಾಲು ಹಾಕಿರ್ತಿದ್ರು ಅಂತೇಳಿ ಇವತ್ತು ಕೇಳಿದ ಕೊಟ್ಟೀನಿ ರೀ. ಆಟ ಆಡಕತ್ತೇನ. ಹನಿ ಏನಿಲ್ಲ, ಈ ಥರ ಹೊಲಸು ಗಾಳಿ ಬಿಟ್ಟೈತಿ ಈ ಪರಿ. ಹಾಗಾಗಿ ಇಲ್ಲೇ ಆಡಕ್ಕೆ ಹಚ್ಚೀನಿ. ಇಷ್ಟು ಬಟ್ಟೆ ಒಗೆದಾಕಿದ್ದೆ, ಗಾಳಿ ಐತಿ, ಗಾಳಿಗೆ ಒಣಕೋತಾವು ಅಂತೇಳಿ.
ಮಮ್ಮಿ ಬಾತ್ ಬಾತ್ ಅಂದ ಅಲ್ಲ.
ಹೋಗಂದಮ್ಮ. ಹ್ಞೂ ಸರಿ, ಗಾಳಿಗೆಲ್ಲ ಒಣಗ್ಯಾವ್ರಿ ಅಲ್ಲೇ ಬಟ್ಟೆ ಇಷ್ಟು ಒಗೆದಾಕಿನಿ. ಮಳೆ ಬಂದರೂ ಚಿಂತೆ ಇಲ್ಲ, ಒಳಗೆ ಹಾಕೊಳಕ್ಕೆ ಬರ್ತೈತಿ ನೋಡ್ರಿ. ಎಲ್ಲ ಸ್ವಲ್ಪ ಸ್ವಲ್ಪ ನಮ್ಮದವು. ಹಾಂ, ಬೇಗ ಹೋಗ್ದೀನಿ ಇವತ್ತು. ಇವನು ಈ ಥರ ಗಾಡಿ ಆಡ್ಕೊ ಕೂತಾನ. ನಿನ್ನೆ ಬಟ್ಟೆ ಈ ಕಡೆ ಹಾಕೊಂಡಿರ್ತೀನಿ ರೀ. ಇಲ್ಲೇ ನೀರು ಹನಿಸಿ ಮಳೆ ಏನು ಸಿಡಿಯಲ್ಲ. ಮನೆ ತುಂಬ ಬಟ್ಟೆ ಒಣಗ್ಸೋದು ಇಲ್ಲಿ ನಾನು, ಇಲ್ಲಾಂದ್ರೆ ಅದೊಂದು ಟಿಪ್ ಟ್ರಿಕ್ಸ್ ಐತೆ, ಆ ಥರ ಒಣಗಿಸ್ತೀನಿ. ಶೇರ್ ಮಾಡಿ ನೋಡಿರಿ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ಯಾಗ ಇಲ್ಲಿ ಹಾಕಿರ್ತೀನಿ, ಇಲ್ಲಿ ನೀರು ಸಿಡಿಯಲ್ಲ ಅಂತೇಳಿ. ಈಗ ನೋಡ್ರಿ, ಇದು ಕೊತ್ತಂಬರಿ ಭಾಳ ತೊಗೊಂಡಿದ್ದೆ, ಸೊಪ್ಪು ತೊಳೆದು ಇಲ್ಲೇ ಹೊರಗೆ ಇಟ್ಟಿದ್ದೆ. ಆಮೇಲೆ ಸಬ್ಬಸಿಗೆ ಸೊಪ್ಪು ಈಗ ಇದನ್ನು ಕಸ ಗಿಸ ಎಲ್ಲ ತೊಳ್ದೀನಿ, ಅದ್ರ ಕಟ್ಟು ಬಿಚ್ಚಿಲ್ರಿ, ಹಂಗೆ ತೊಳೆದಿಲ್ಲ ನೀರು ಎಳೆಯಕ್ಕೆ ಇಟ್ಟೀನಿ. ಇದ್ರಾಗ ತೊಗೊಂಡು ಈಗ ಇದನ್ನ ಕಟ್ ಮಾಡಿ ಪಲ್ಯ ಅದು ಮಾಡ್ಬೇಕು. ಅಡುಗೆ ಮನೆಗೆ ಹೊಕ್ಕಿನಿ, ಈಗ ಅಡುಗೆ ಮಾಡಬೇಕು. ನಮ್ಮ ಹೂವಿನ ಗಿಡಗಳು ಇನ್ನೂ ಹೂ ಬಿಡವಲ್ಲು ರೀ. ಇದಕ್ಕೆ ಏನೋ ಹುಳ ಹತ್ತಿತ್ತು ರೀ ಮೊನ್ನೆ, ಯಜಮಾನ್ರು ಅದು ಏನೋ ಒಂದು ಪೌಡ್ರ್ ಹಾಕಿದ್ರು ಸರಿ ಹೋಗೈತಿ. ಆದರೆ ಇನ್ನೂ ಎಲ್ಲೂ ಮೊಗ್ಗು ಅಂತ ಏನೂ ಹಿಡ್ದಿಲ್ಲ ರೋಸು. ಒಟ್ಟಿನಲ್ಲಿ ಯಾವುದೇ ರೋಗ ಗೀಗ ಇಲ್ಲ, ಚಲೋತ್ನೆ ಬೆಳ್ಯಾಕತೈತಿ.
ಗುಲಾಬಿ.
ಇವು ಹರಡ್ಕೊಂಬಿಟ್ಟಿದ್ರಲ್ರಿ ಪೂರ್ತಿ ಕಟ್ಟ್ಯಾರ ಮೊನ್ನೆ.
ಮಮ್ಮಿ ಮಮ್ಮಿ ಅಂದಿಲ್ಲಿ ಏನ?
ಏನು ಕಂದ? ಅದು ಹಂಗೆ ಕಸ ಎಲ್ಲ ಕಡೆ ಹಿಂಗೆ ಅಂಗ್ಲಾಗಿ ಹಬ್ಬಕತ್ತಿತ್ತು ರೀ ಇದು. ಹಾಗಾಗಿ ಒಟ್ಟುಗೂಡಿಸಿ ಒಂದು ಸಣ್ಣಗೆ ಲೂಸು ಹಾಕಿ ಒಂದು ದಾರ ಕಟ್ಟ್ಯಾರ ಎರಡಕ್ಕೂ, ಹಿಂಗೆ ಸ್ಟ್ರೇಟಾಗಿ ಚಂದ ಗುತ್ತಾಗಿ ಬೆಳೀಲಿ ಅಂತೇಳಿ. ಬರ್ರಿ ಈಗ ನಾವು ಅಡುಗೆ ಮಾಡೋಣ ಹೋಗಿ ಅಡುಗೆ ಮನೆಯೊಳಗೆ ಹೋಗೋಣ. ನಮ್ಮ ಇಲ್ಲ ಇಲ್ಲಿ ಹಾಕಿರ್ತಾನೆ, ಅದಕ್ಕೆ ಇವತ್ತು ಅಲ್ಲಿ ಕರ್ಕೊಂಡೋಗಿನಿ ಅಲ್ಲಿ ಆಟ ಆಡಕ್ಕೆ.
ಮಮ್ಮಿ ಮಮ್ಮಿ ಅವು ಇಂಚ ಒತ್ತವಲ್ಲ ಜನ ಅಂತ ದೊಡ್ಡದಲ್ಲ ಅಂತ ಅಂತೀವಿ.
ಹೇಳ್ಕಂತ ಹ್ಞೂ ಹಂಗೆ ಆಗ್ತೈತಿ. ಇವ್ನ್ಗೆ ಜಳಕ ಮಾಡಿಸ್ಬೇಕ್ರಿ, ಯಾಕಂದ್ರೆ ಥಂಡಿತ್ತು ಬೆಳಗ್ಗೆಯಿಂದನೂ. ಬ್ಯಾಡ ಬಿಡು, ಲೇಟಾಗಿ ಮಾಡ್ಸು, ಅವನಾರ ಏನು ಎಲ್ಲಿ ಹೋಗಿ ಆಟ ಆಡಿ ಹೊಲ್ಸೆಟ್ಟು ಬಂದಿರಲ್ಲ, ಎದಕ್ಕೆ ಅವ್ನ್ಗೆ ಜಳಕ ಜಳಕ ಅಂತ ಇದು ಮಾಡ್ತಿ ಅಂತೇಳಿ ಯಜಮಾನ್ರು ಬೈದರು. ಹಾಗಾಗಿ ಸೊ ಈಗ ಮಾಡಿಸ್ತೀನಿ ರೀ. ಮಾಡಿಸ್ಬಿಟ್ಟು ಅಡುಗೆ ಮಾಡ್ಬೇಕು. ಇಲ್ಲಿ ಬರೀ ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೆದು ಏನೇನು ಐತೆ ಅಂದ್ರೆ ಇವು ಬಾಕ್ಸಿಗೆ ಮಾಡಿದ್ದು ಇನ್ನೊಂದೆರಡು ಚಪಾತಿ ಅದಾವೆ ರೀ. ಇವು ಇಲ್ಲಿಟ್ಟಿದ್ದೆ, ಇರಿಬಿ ಹತ್ತಾಕತ್ತಿದ್ದು, ಹಾಗಾಗಿ ಈ ಕಡೆ ಗ್ಯಾಸ್ ಮೇಲೆ ಇಟ್ಟರೆ ಇರಿ ಬರಲ್ಲ ರೀ. ಒಂದೆರಡು ಚಪಾತಿ ಅದಾವು. ಇದು ಬೆಳಗ್ಗೆ ಮಾಡಿದ್ದು ಪಲ್ಯ ಸ್ವಲ್ಪ ಐತಿ, ಇನ್ನೂ ಉಳ್ಸಿನೆಲ್ಲ ಕಾಳು ಇಲ್ಲೇ ಇಟ್ಟಿನಿ. ಸೊಪ್ಪೆಲ್ಲ ಕಟ್ ಮಾಡ್ಬೇಕು ಈಗಿಲ್ಲ. ಮಾಡಿ ರೊಟ್ಟಿ ಮಾಡ್ತೀನಿ ರೀ, ಚಪಾತಿ ಬೇಡ, ಯಾಕೋ ನಂಗೆ ಸ್ವಲ್ಪ ಜಳ ಜಳ ಅನ್ಸಾಕತೈತಿ, ಹೊಟ್ಟೆನ ಅಷ್ಟೊಂದು ಸರಿ ಇಲ್ಲ. ಹಾಗಾಗಿ ಇವತ್ತು ನೋಡಿರಿ ಎಷ್ಟು ಚಂದ ಮಾಡ್ತೀವಿ. ಬೆಳಿಗ್ಗೆ ಇಷ್ಟು ಇರಲಿಲ್ಲ ಇವು, ಹಾಗಾಗಿ ಸ್ವಲ್ಪ ಮಾಡಿ ಇಷ್ಟು ತೆಗೆದೆ.
ಮಮ್ಮಿ ಮಮ್ಮಿ ಅಂತ ಮತ್ತೆ ತಲ್ಲಿ ಗೊತ್ತಿಲ್ಲ.
ಹ್ಞೂ ಉಪ್ಪು ಹಾಕೊಳ್ಳೆ.
ಉಪ್ಪು.
ಹಿಡಿ ಕಂದ, ನೀ ಕೇಳೋದು ಹೆಚ್ಚ ನಾ ಕೊಡೋದು ಹೆಚ್ಚ ಬಂಗಾರ. ತಗೋ, ಉಪ್ಪು ಹಾಕೊಳ್ಳೆ.
ಚಟ್ಟಿ ಬಲ್ಲಿತಾ.
ಅದು ಭಾಳ ಶಕ್ತಿ ಬರ್ತೈತಿ ಕಂದ ಇವನ್ ತಿಂದ್ರ, ಭಾಳ ಭಾಳ.
ಸಿಯಪ್ಪ ಅಲ್ಲು ಬಾ ಸತ್ಯ ಹತ್ತಿತಾನ.
ಹಾಂ, ಶಿವಪ್ಪ ಇದ್ರೊಳಗೆ ಭಾಳ ಶಕ್ತಿ ಹಾಕಿರ್ತಾನೆ. ತಗೊಂಡ ಎಲ್ಲಿ ಓಡೋದು ತಗೋ ಅಂದ್ರೆ ಮತ್ತೆ ಇಲ್ಲಿ ತಿನ್ನು. ನೀ ತಿನ್ನೋಷ್ಟೊತ್ತಿಗೆ ಇವನು ಅವ್ನು ತಿಂದು ಖಾಲಿ ಮಾಡತ್ಲೆ ನಾ ಬೇಗಿನ ಪಲ್ಯ ಮಾಡಿ ಇಟ್ಟು ಹೋಗಿದ್ರಿ. ಇಟ್ಟು ಅವ್ನಿಗೆ ಜಳಕ ಮಾಡ್ಸ್ಕೊಂಬಂದು ರೊಟ್ಟಿ ಮಾಡ್ತೀನಿ. ಯಜಮಾನ್ರು ಭಾರಿ ಖುಷಿ ರೊಟ್ಟಿ ಪಲ್ಯ ಮಾಡ್ತಾಳಂದ್ರೆ.
ಮಮ್ಮಿ.
ಓ
ಒಂದಿಲ್ಲ ಬೆಲ್ಲ ಅಂದ ಹೂ.
ಭಾರಿ ರುಚಿ ರೀ ಇವು ಎರಡು ಮಿಕ್ಸ್. ಹ್ಞೂ
ಮತ್ತೆ ಅಲ್ಲುವ ಬೆಲ್ಲಿತುವ.
ಹ್ಞೂ ಮೊಳಕೆ ಒಳಗೆ ಗಿಡ ಬೆಳೆಯೋದು. ನಡಿ, ನಾಷ್ಟದಿಷ್ಟು ಬಾಂಡೆ ಇಟ್ಟೀನಿ ರೀ, ತಿಕ್ಬೇಕು ಅವನು. ಹ್ಞೂ ತಿನ್ನು.
ಒಂದ ಮನೆ.
ಹ್ಞೂ
ಮನೆಗೆ ಬಂದ್ರಿ ಅವ ಅಂಗಡಿಯಿಂದ ಬರ ಕರೆಕ್ಟ್ 2 ಗಂಟೆ ಆತ. ದಿನ 2 ಗಂಟೆ ಮೇಲೆ ಬರತ್ತಿದ್ದೆ. ಈಗ ಮಳೆ ಒಂದು ಐತಲ್ರಿ, ಹಾಗಾಗಿ ಗಿರಾಕಿ ಇರ್ತಾವ ಅಂತೇಳಿ. ಆದ್ರೆ ಸ್ವಲ್ಪ ನಮ್ಮ ಶಿಲ್ಪ ಬೇಗ ಬರ್ರಿ, ರೊಟ್ಟಿ ಮಾಡಿನ ಬಿಸಿ ರೊಟ್ಟಿ ತಿನ್ನಕತ್ರಿ ಅಂತಂದ್ರೆ ರೊಟ್ಟಿನ ನಮಗೂ 2 ಹೊಟ್ಟಿ. ಯಾಕಂದ್ರೆ ವೀಕ್ಲಿ 2 ಸಂಗಟಿ ಈ ಥರ ಅಷ್ಟು ಆಗ್ತೈತಿ ಅದು, ಡೈಲಿ ಸಿಗಂಗಿಲ್ಲ ರೊಟ್ಟಿ. ಯಾರ ಮನೆಯವರು ಹೆಂಗೆ ಗೊತ್ತಿಲ್ಲ, ನಮ್ಮ ಮನೆ ಮಾತ್ರ ಅಷ್ಟರ ಮಾಡಿ ಹಾಕತ್ತರು, ಅದ ಗ್ರೇಟ್ ಅನ್ಕೋತೀನಿ. ಯಾಕಂದ್ರೆ ಆಕಿನ ಸ್ವಲ್ಪ ಪೇಷಂಟ್ ಅದಾಳ್ರಿ. ಹಾಗಾಗಿ ನಮ್ಮ ತನ್ನ ನೋಡಿ ಎಷ್ಟು ಚಂದ ಮನೆ ಕಟ್ಟಿ ಆಟ ಆಡತಾನ ಅಡ್ಗೆ ಸಾಮಾನು ತೊಗೊಂಡು.
ಅಲ್ಲ, ತಿಂದ
ಇದು ಟ್ರೈನಿಂದ ರೈಲ್ವೆ ಸ್ಟೇಷನ್ ರೀ ಅದು. ಈಗ ನಾ ಬಂದೆ ರೀ, ಬಂದು ಈಗ ಕೋಪ.
ಅಲ್ಲ ಪಪ್ಪ, ಯಾಯ್ತಲ್ಲ.
ಟ್ರೈನಿಂದ ಟಿಕೆಟ್ ತೊಗೊಳೋ ಕೌಂಟ್ರ್ ಅಂತ್ರಿ ಮಾಡ್ಯಾನ ನೋಡ್ರಿ ಇಲ್ಲಿ. ಹಾಂ, ಸೂಪರಾಗಿ ಆಟ ಆಡಕತ್ತಾನ ಇವತ್ತು.
ಪಪ್ಪ,
ಹ್ಞೂ ಪಾ, ಟ್ರೈನಿಂದ ಟಿಕೆಟ್ ತೊಗೊಳೋದು ಹೇಳಿದೆ ನಾನು ಮತ್ತೆ.
ಅದು
ಹಾಂ, ಅದ್ರದ್ದು ಅಂಗಡಿ ಇದೆ, ಟ್ರೈನಿಂದ ಟಿಕೆಟ್ ತೊಗೊಂಡು ಅಂಗಡಿ ಮಾಡೇನ್ರಿ ಅವ. ನನಗೆ ಇಲ್ಲಿ ನೋಡ್ರಿ ಕೆಲಸ ಚಳು ಮೆಣ್ಸಿನ್ಕಾಯಿ ಸೋಸ್ಬೇಕಂತ ಇವತ್ತು ವೆಜ್ ತಾಲಿ ಮಾಡತ್ತಾಳ ಅವತ್ತ. ಹಾಗಾಗಿ ಮೆಣ್ಸಿನ್ಕಾಯಿ ಸೋಸಿ ಕೊಟ್ರೆ ಆಕಿ ಹುರಿದು ಖಾರ ಮಾಡ್ತಾಳು. ಚೌಳಿಕಾಯಿ ಹಚ್ಚಿದ್ದು ಭಾಳ ಕಷ್ಟ ರೀ ನಂತಿ, ಯಾವಾಗಲೂ ಕಟ್ ಮಾಡ್ಕೊಟ್ರೆ ಕಮ್ಮ ಪಾಲೆ ಮಾಡ್ತಾಳು. ಅದು ಹೆಸ್ತಿಲ್ಲ ಕೂತ್ಕೊಂಡು ಪಟ ಪಟ ಕೆಲಸ ಮಾಡ್ತೀನಿ ಅಂದ್ರೆ ಜಲ್ದಿ ಕೆಲಸ ಆಗ್ತಾವು. ಯಾಕಂದ್ರೆ ಆಕಿನೂ ಖಾಲಿ ಇರಂಗಿಲ್ಲ ರೀ ಮನ್ಯಾಗ, ಆಕಿನ ಇಲ್ಲ, ಆಕಿದ್ದು ಒಂದು ಕೆಲಸ ಐತಲ್ರಿ ವರ್ಕ್ ಫ್ರಮ್ ಹೋಮ್. ಹಾಗಾಗಿ ನೋಡ್ರಿ ನನ್ನ ಹೆಂಡತಿ ಲಡ್ಸಾತಾಳು.
ಇಷ್ಟು ತೆಳ್ಳನ್ ರೊಟ್ಟಿ ಇವತ್ತು, ಖಡಕ್ ರೊಟ್ಟಿ ಅವು, ಇಷ್ಟು ಖಡಕ್ ರೊಟ್ಟಿ ಒಂದು ದಪ್ಪದ ಮಾಡಿ ಈ ತಿನ್ನಕ್ಕೆ ಎರಡು ಮಾಡ್ತೀನಿ.
ಯಪ್ಪ, ಇಷ್ಟೊಂದು ಮಾಡಲಿ ರೊಟ್ಟಿ. ಮಯ ದೇವ್ರ ಬಂದೈತೆ ಇವತ್ತು.
ಎಷ್ಟು ತೆಳ್ಳ ರೊಟ್ಟಿ ಮಾಡಿ ಗೊತ್ತ್ರಿ ನಾನು, ಕರಿ ಕಲ್ಲು ಕಾಣ್ತೈತಿ ಗ್ಯಾಸ್ ಕಟ್ಟಿ ಅಷ್ಟು ಉದ್ದೀನಿ.
ಓಕೆ,
ಕರೆಕ್ಟ್ ತನು ಈಗ ಒಂದು ತಿಂದ, ಮಮ್ಮಿ ಕುರುಮ್ ಕುರುಮ್ ಆಗ್ಯಾವ ಅಂತ.
ಕುರುಮ್ ಕುರ್ಮಾಗೆ ಒಂದ.
ಹಾಂ ರೀ, ನೀವು ಬರೋದ ಒಂದು 5 ನಿಮಿಷ, 5-10 ನಿಮಿಷ ಲೇಟ್ ಆಗಿದ್ರೆ ಅವನ್ನೆಲ್ಲ ತಿನ್ಕೋತ ಮಕ್ಕೊಳವಿದ್ದ.
ಹೌದಾ?
ಹಾಂ, ಕಣ್ಣು ಪೂರ್ತಿ ಸಣ್ಣ ಆಗ್ಬಿಟ್ಟ ಒಂದು ರೊಟ್ಟಿ ತಿನ್ನತ್ಲೆ. ಅದು ಸಪ್ಪನ್ ರೊಟ್ಟಿ, ಪಲ್ಯ ಬ್ಯಾಡ ಅಂತ ಹಾಕ್ಸ್ಕೊಂಡು ಹೋದ ಒಂದು ಪ್ಲೇಟ್ ತಂದು.
ಮತ್ತೆ ಅದಕ್ಕೆ ಹೊಸ ಅಡುಗೆ ಸಾಮಾನು ಕೊಟ್ಟೆ ನಂಗೆ, ಅದಕ್ಕೆ ಒಂದು ತೊಗೊಂಡು.
ಅದಕ್ಕೂ ಮುಂಚೆ ಆಡಾಕತ್ತೆ ನಾವು, ಆಡಿ ಆಡಿ ಸಾಕಾಗಿ ಎದ್ದು ಬಂದ.
ಹಾಂ
ಎದ್ದು ಬಂದು ಬೆಳಿಗ್ಗೆ ನಾಷ್ಟ ಮನೆ ಹೋಗುವಾಗ ಉಣ್ತಾನಲ್ರಿ, 8 ಗಂಟೆಗೆ ಉಂಡವ ದಿನ.
ಹಾಂ
ಆಮೇಲೆ ಒಂದು ಸ್ವಲ್ಪ ಉಣಿಸ್ತಿದ್ದೆ, ಇವತ್ತು ಉಣ್ಸೇ ಇಲ್ಲ.
ಹಾಂ
ಆಡಿ ಆಡಿ ಅವ್ನಿಗೆ ಹಸಿವಾಗೈತಿ.
ಹಾಂ
ಎದ್ದು ಬಂದು ಮಮ್ಮಿ ಅಚ್ಚಿ ಮಾಡಿ ಒಂದು ತಿನ್ಲಿ ಅಂದ. ಅಯ್ಯೋ ತಿನ್ನಯಪ್ಪ, ನಿದ್ದಕ್ಕೆ ಹೆಚ್ಚಿನ ಐತಿ ಅಂತ ಹಾಕೊಟ್ರೆ ಒಂದು ಪ್ಲೇಟ್ ತಂದು ಕೊಟ್ಟ.
ಒಂದು ತೆಳ್ಳನ ರೊಟ್ಟಿ ಮುರಿದು ಹಾಕಿದೆ, ಪಲ್ಯ ಅಂದೆ, ಬ್ಯಾಡ ನಂಗೆ ಅಂದ. ಹೋಗಿ ಅಂತ ತಿಂದು ಮಕ್ಕಳಕ್ಕೆ ಬಂದಿದ್ದೆ. ಒಲೆ ನೀರು ಕುಡಿದು ಕಣ್ಣು ಇಟ್ಟಿಟ್ಟು ಮಮ್ಮಿ ಪಾಪ ಯಾವ ಬರ್ತಾನ ಅಂದೆ, ಇನ್ನೇನು ಬರ್ತಾನ ಅಂದೆ, ನೀ ಬಂದ ಬಿಟ್ಟು.
ನನಗೆ ಅದಕ್ಕೆ ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಅಲ್ಲೇ ಹಿಡ್ದೆ ನಾನು, ಅದನ್ನು ನಾವು ವ್ಲಾಗ್ ಮಾಡೋಕ್ಕಾಗಲಿಲ್ಲ.
ಹಾಂ, ಅದೊಂದು ಸರ್ಪ್ರೈಸ್. ಮತ್ತು ನನ್ನ 3 ಸಲ ಕರ್ದಾನೆ ಈಗ ಆಟಕ್ಕೆ, ನೋಡ್ ಬಾ ಇಲ್ಲಿ, ನೋಡ್ ಬಾ ಇಲ್ಲಿ ಅಂತೇಳಿ.
ನೋಡ್ರಿ, ಥರ ಥರದ ಅಡುಗೆ, ಉಸುಳಿ, ಚವಳಿಕಾಯಿ ಪಲ್ಯ, ಚಪಾತಿ, ಹಸಿ ಖಾರ, ಹೆಸರುಕಾಳು ಪಲ್ಯ ಮತ್ತು ಸಾರು, ಟೊಮೆಟೊ ಮತ್ತು ಶೇಂಗಾ ಸಾರು, ರೊಟ್ಟಿ,
ಅನ್ನ, ಇಷ್ಟು ಇವತ್ತಿನ ಅಡಿಗೆ, ಮಧ್ಯಾಹ್ನ ಸ್ಪೆಷಲ್ ಅಡಿಗೆಗಳು.
ಅನ್ನ, ತುಪ್ಪ, ಬೇಳೆ. ಹಾಂ, ಇಲ್ಲ ಬಾಯಿಗೆ ಕೆತ್ತವ ನೋಡಿ, ಯಾರು ಕರಿತೀರಿ ಬಾಯಿಗೆ ಕೆತ್ತಾರನ?
ಹಾಗೇನಿಲ್ರಿ, ಒಂದು ಬೇಗ ಮಾಡ್ಕೊಬೋದಂತ ಅಡುಗೆಗಳನ್ನ ಮಾಡ್ಕೊಂಡೆ ಇವತ್ತು.
ಹ್ಞೂ
ಇದನ್ನ ಇಷ್ಟು ರೆಸಿಪಿನ ರೆಸಿಪಿ ಚಾನಲ್ಗೆ, ಶಿಲ್ಪಾ ಮನೋಜ್ ಆಫೀಷಿಯಲ್ ಚಾನಲ್ಗೆ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡ್ರಿ. ಇಷ್ಟು ರೆಸಿಪಿನ ಚಳಿಕಾಯಿ ಚಪಾತಿ ಶೇರ್ ಮಾಡಿಲ್ಲ, ಹಸಿ ಹಿಂಡಿ, ಆಮೇಲೆ ಶೇಂಗಾ ಕಾಳು ಸಾರು, ರೊಟ್ಟಿ ಎಲ್ಲನೂ ರೆಸಿಪಿ ಎಲ್ಲ ಹಾಕಿದ್ದೀನಿ, ಹೋಗಿ ನೋಡ್ರಿ.
ಹ್ಞೂ ಹ್ಞೂ
ಈಗ ಭರ್ಜರಿಗೆ ಜವಾರಿ ಊಟ ಮಾಡ್ಯಾನ್ರಿ ನಡ್ರಿ.
ಹ್ಞೂ
ಹಾಂ ನೋಡ್ರಿ, ಇಷ್ಟು ಅಡುಗೆ ಮಾಡೀನಿ. ಅನ್ನ, ಶೇಂಗಾ ಕಾಳು ಸಾರು, ಹಸಿ ಹಿಂಡಿ, ಮೊಳಕೆ ಕಾಳು ಸಬ್ಬಸಿಗೆ ಹಿಟ್ಟು ಮಾಡಿದ ಪಲ್ಯ, ಚೌಳಿಕಾಯಿ ಪಲ್ಯ, ಸಲಾಡ್, ಜೋಳದ ರೊಟ್ಟಿ, ಅನ್ನ, ಸಾರು.
ಈ ಈ ಖುಷಿಯಾಗಿ ಕುಣ್ಯಾಕತ್ ಬೇಡ ನಾ ಇಷ್ಟು ಅಡುಗೆ ಮಾಡೀನಿ ಅಂತೇಳಿ. ಆಮೇಲೆ ಇದ್ರಾಗ ಒಂದು ಮೈನಸ್ ಐತೆ, ಕಮೆಂಟ್ ಮಾಡಿರಿ ಏನು ಮೈನಸ್ ಐತೆ ಅಂತೇಳಿ.
ಏನು ಹೇಳು, ಅವ್ರು ಮಾಡ್ತಾರೆ ಬಿಡು. ಹಾಂ ಹೇಳ್ರಿ, ನಮ್ದು ಜವಾರಿ ಊಟದಾಗ ಈ ತಟ್ಟೆ ಒಳಗೆ ಒಂದು ಕಡಿಮೆ ಐತಿ, ಏನಂತ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಅದೆಲ್ಲದಕ್ಕೆ ಎಲ್ಲ ಇಂಪಾರ್ಟೆಂಟ್. ಇವತ್ತು ನಮ್ಮ ಮನ್ಯಾಗ ಅದು ಖಾಲಿ ಆಗೈತೆ ರೀ. ಹ್ಞೂ
ಹಾಗಾಗಿ ಭರ್ಜರಿ ಎಲ್ಲ ಮಸ್ತ್ ಐತೆ, ಎಲ್ಲ ರೆಸಿಪಿನ ಮಸ್ತ್.
ಹಿಂಗಾಗೈತಿ. ಖಾರ ಖಾರ ತಿಂದು
ಹೌದಲ್ಲ, ಹಸಿ ಖಾರ ಇದ್ರೆ ಹಚ್ಚಿನ ತಡ್ರಿ.
ಹಚ್ಚಿ ನೋಡ್ರಿ.
ಹಸಿ ಖಾರ ರೊಟ್ಟಿ ಮಾತ್ರ ಇದಿಷ್ಟು ಏನು ಬೇಡ, ಹಂಗ ಉಳಿತೈತಿ ನಮ್ಮ ಮನ್ಯಾಗ.
ಹ್ಞೂ ನೋಡ್ರಿ, ಅದೆಲ್ಲ ಮಾಡಿಟ್ಟಾಳು. ಏನಾದ ನಮ್ಮ ತನು ನೋಡ್ರಿ ಆಟ ಹೆಂಗೆ ಆಡತ್ತಾನೆ ಅಂತ. ಟ್ರೈನ್ ಅದು ಟ್ರೈನ್ ಇದಂತ್ರಿ, ಸ್ಟೇಷನ್, ರೈಲ್ವೆ ಸ್ಟೇಷನ್ ಅದು ಟಿಕೆಟ್ ಕೊಡೋದು. ಈಗ ಕೆಟ್ಟ ಸ್ಟೇಷನ್ ರೀ, ಮತ್ತೆ ಬೇರೆ ಏನೋ ಮಾಡ್ಯಾನು. ಊಟ ಮಾಡಿಸಿದಾರೆ ಅವಂಗೆ ನಾನು. ಇದೆಲ್ಲ ರಗರಕಲ್ಲ ನಡಿಗಾಗನಾಗ. ಹ್ಞೂ
ನಮ್ಮ ಮನೆ ತುರ್ಬೇಕೈತಿ ಇಷ್ಟು ಕೂತು ಚಂದ ಊಟ ಮಾಡ್ತಿದ್ದೆ.
ಹ್ಞೂ
ಅದು ಬಂದ್ಮೇಲೆ ಈಗ ಟಿವಿ ನೋಡಕತ್ತ ಎತ್ತಕ ಮೊಸಡಿ ಒಂದು ತಿಂದು ಹೇಳ್ತಾನೆ ನಾನು ಅಷ್ಟ. ಬರೀ ಉಣ್ಣಾನ.
ಹ್ಞೂ ಬರ್ರಿ, ಹೊಟ್ಟೆ ಸಾಕತೈತಿ, ಊಟ ಮಾಡಿ ಹೋಗ್ಬೇಕು. ತಣ್ಣನ ಗಾಳಿ ಬಿಸಾತೈತಿ.
ಅವರು ಊಟ ಮಾಡಕತ್ತಾರ, ಅವರು ಊಟ
ಅಲ್ಲಿ ಊಟ ಮಾಡತ್ತಾರಲ್ಲ ನೀನಾದೇನ ಒಳಗೆ ಎಷ್ಟು ಚಂದ ಕೂತಾರು ಫ್ಯಾಮಿಲಿ ಸಮೇತ. ತೋರ್ಸಲ್ರ, ಒಬ್ಬೊಬ್ರು ತೋರಿಸ್ತಾರ.
ಬರೀ ಅನ್ನ ಸಾರು ಅವತ್ತು.
ಹ್ಞೂ ಮಸ್ತ್ ಜವಾರಿ ಊಟ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಬಂದು ತಿಂತಂತಲ್ಲ ಹೋಗ್ತೀನಿ.
ಹೌದಲ್ಲ, ಆಗಲೇ ಹಿಡಿದಿಲ್ಲ ಓ
ಮಮ್ಮಿ, ನಾನು ಇರುವ
ಇರ್ಲಿ ಬಿಡು, ನಡಿತೈತಿ.
ಸಣ್ಣ ಜಿಲ್ಲಿ ಜಿಲ್ಲಿ ಆಯ್ತು ನೋಡಿ ಫ್ರೆಂಡ್ಸ್ ಮಲ್ಲಿ.
ಜಿಡ್ಲಿ ಜಿಡ್ಲಿ ಮಳಿ ಐತೆ ಅಂತ ನೋಡ್ರಿ, ಜಿಟಿ ಜಿಟಿ ಅಲ್ಲದು ಜಿಳಿ. ನಾವು ಈಗ ಊಟ ಮಾಡಿ ಇಷ್ಟು ಬಾಂಡೆ ತಿಕ್ಕಾಕತ್ತೀವ್ರಿ, ಕಿಚನ್ ಕ್ಲೀನ್ ಮಾಡಿ.
ಮಮ್ಮಿ, ಅಲ್ಲಿಂದ ಈ ಮೇಲೆ ಎನ್ನ ಐತಿ ಸತ್ತವ.
ಏ ಮಮ್ಮಿನ ಜೊಂದ ಜೊಂದ.
ಎರಡು ಮಮ್ಮಿ ಇದಾವ ನೋಡು, ಅಲ್ಲೊಂದೈತಿ ಇಲ್ಲೊಂದೈತಿ.
ಎದ್ಲೋನಿ ನಮ್ಮ ಅಲ್ಲಿ ಮನೆ.
ಈಗ ನೋಡ್ರಿ ನಮ್ಮ ಮನ್ವಿತ್ ಬಂದ ಸ್ಕೂಲಿಂದ. ಎಷ್ಟು ಥಂಡಿ ಗಾಳಿತಲ್ಲ ಮನು, ಈ ಕಡೆ ಬಾ, ಗಾಡಿ ಹೋಗಲ್ಲ ಅಲ್ಲಿ. ಅದಲ್ಲ ಭಾಳ ಥಂಡಿ ಐತಿಲ್ಲ, ಮಳೆ ಆಗದ ಆಗದ ಗಾಳಿ ಬೀಸದ ಬಸದ ಮತ್ತೆ ಥಂಡಿ ಬರತ್ರಿ. ಬಾಂಡೆ ತಿಕ್ಕೊಂಡು ಈಗ ನೋಡ್ರಿ ನಮ್ಮ ಮನು ಬಂಗಾರ ಅಚ್ಚಿ ಪಲ್ಯ ಹಾಕೊಟ್ಟೀನಿ ಅವನಿಗೆ, ಮೊಸರು ಹಾಕಿ ಊಟ ಮಾಡಾಕತ್ಯಾನ. ಅದಕ್ಕೂ ಜಗಳ ಮಾಡ್ತಾನ, ಮಮ್ಮಿ ನೀನೇ ಉಣಿಸ್ ನನಗೆ ಅಂತೇಳಿ. ಅನ್ನ ಸಾರು ಇದ್ದ ದಿವ್ಸ ಬಂದು ಉಣ್ತಾನೆ ರೀ, ರೊಟ್ಟಿ ಪಲ್ಯ ಇದ್ದಾಗ ನಾವು ಉಣಿಸ್ಬೇಕಂತ. ಅದಕ್ಕೆ ನಾನು ಈಗ ಫ್ರೆಶ್ ಅಪ್ ಮಾಡ್ಕೊಂಬಂದು ನಾನು ಊಟ ಮಾಡ್ಸಾಕತ್ತಿದ್ದೆ. ಮತ್ತೆ ಎದ್ದೋಗಿದ್ದೆ, ಈಗ ಬಂದು ಕೂತಾನ. ಬೇಬೆ ತಿನ್ಕಂದ. 5 ಗಂಟೆ ಆತ್ರಿ, 4:30 ಬಂದ ಇವನು.
ಲೋಲಿ ಲೋಲಿ ಸತ್ತು ಮಾವ ಲೋಲಿ ಲೋಲಿ.
ಫ್ರೆಶ್ ಅಪ್ ಆಗಿ ನನ್ನ ಜೊತೆ ಸ್ವಲ್ಪ ಜಗಳ ಮಾಡಿ.
4:20 ಬರ್ಲಿಲ್ಲ.
ಹಾಂ,
4:20.
25ಕ್ಕೆ ಬಂದು. ನನ್ನ ಮೊಬೈಲ 4:25 ಆಯ್ತು ಕಂದ, ಖರೇನಲ್ಲೇ. ಹಾಗಾಗಿ ಈಗ ಗಡಿಯಾರದಾಗ ಸೇಮ್ ಅಷ್ಟೇ ಆಗಿತ್ತು.
ಗಡಿಯಾರದಾಗ ಎಲ್ಲಿ ಬಂದೆ?
ಈಗ ಯಜಮಾನ್ರು ಮಲ್ಕೊಂಡಿದ್ರಿ, ಚಾಪೆ ಹಾಸಿ ಹೋಗ್ಯಾರ. ಎಲ್ಲ ತೆಗೆದು ಕಸ ಅಂದ್ರೆ ಆಯಿತು. ನಮ್ಮ ತನು ನೋಡ್ರಿ ಇಲ್ಲ ಆಟ ಆಡಿ ಹೆಂಗೆ ಮಾಡ್ಯಾನ ಮನೆ. ಯಾಕಂದ್ರೆ ಆಟ ಆತ ನಿಂದು ತುಂಬ ಇಷ್ಟನ. ಏ ಗೇಟ್ ಯಾಕೆ ಹಾಕೊಂಬಂದಿಲ್ಲ? ಗೇಟ್ ಯಾರು ತೆಗೆದು ಬಂದಿರ? ಅದನ್ನ ಹಾಕಿ ಬರ್ರಿ.
ಬರೇ ಮಣ್ಣು
ಹಂದಿ ಆಡು ಬರ್ತಾವ ನೋಡು ಒಳಗೆ.
ತಮ್ಮದೇನು ಮಣ್ಣು.
ಇಷ್ಟನ್ನ ನೀ ಸೇರಿ ಮಾಡಿಟ್ಟು ಕಸ ಅನ್ಬೇಕ್ರಿ. ಯಾವ ಪಲ್ಯ ಚಲೋ ಐತಿ? ಕಾಳು ಪಲ್ಯ ಚಲೋ ಐತೆ ನಮ್ಮ
ಎರಡು ಮೊಸರು ಎಲ್ಲ ಎಲ್ಲ
ಎಲ್ಲ ಎಲ್ಲನ. ಈಗ ನೋಡ್ರಿ ಸಂಜೆ ಸ್ನ್ಯಾಕ್ಸ್ ಮಾಡಾಕತ್ತೀನಿ, ಅವ್ರಿಗೆ ಹಸಿವಾಗೈತಿ. ಎಣ್ಣೆ ಕಾಯಕಿಟ್ಟೀನಿ ರೀ ಈ ಕಡೆ. ಅಕ್ಕಿ ಬೋಂಡ ರೀ. ಸಾರಿ, ನಾ ಇದನ್ನ ಈಗ ನಿಮ್ಗೆ ಶೇರ್ ಮಾಡ್ಕೊಳಕ್ಕೆ ಆಗಲ್ಲ, ಯಾಕಂದ್ರೆ ತನುಗ ಜಗಳ ಬಂದೈತಿ. ಹಾಗಾಗಿ ಇನ್ನೊಂದು ದಿವಸ ಶೇರ್ ಮಾಡ್ಕೋತೀನಿ ರೀ. ಭಾರಿ ಟೇಸ್ಟ್ ಇರುತ್ತೆ, ಆದರೆ ಯಾವುದು ಸೊಪ್ಪಿಲ್ಲ ಅನ್ನೋದಷ್ಟೆ. ಸೊಪ್ಪಿದ್ದ ಮಾಡ್ಬೇಕು ರೀ, ಸಖತ್ತಾಗತ್ತೆ. ಅಕ್ಕಿ ಹಿಟ್ಟಿನ ಬೋಂಡ ರೀ ಇದು. ಮಾಡಿಂದ ತೋರಿಸ್ತೀನಿ ಒಮ್ಮೆಲೆ. ಸ್ನೇಹಿತರೆ ನೋಡ್ರಿ, ಈಗ ಏನು ಕರೆಂಟ್ ಹೋಗಿತ್ತಂದೆಲ್ಲ, ಕರೆಂಟ್ ಬಂದು ಚಹಾ ಮಾಡ್ಕೊಂಡು ಕುಡ್ದೆ. ತನು ಮನೆ ಆಟ ಆಡತ್ತಿದ್ರು. ಇವರೇನು ಅಂಗಡಿಗೆ ಹೋಗಿ ಈಗಾರ ಹೋಗ್ಯಾರ ಯಜಮಾನ್ರದ್ರಲ್ರಿ ಅಂತ ಅನ್ಬೇಡ್ರಿ. ಅವರು ಅಂಗಡಿಗೆ ಹೋಗಿದ್ರು, ವಾಪಸ್ ಬಂದರು.
ಆಗಲ್ಲಿ ಕೆಲಸ ನಡೆಯಕೊಂತ ಅದಕ್ಕ ಬಂದನ್ ಪಾಪ.
ಅಲ್ಲ, ಅವ್ನ ಆಟನ ಆಡೋದು ಬಿಡುವಲ್ಲ, ಈ ಕಡೆ ಮಾತಾಡೋದು ಬಿಡುವಲ್ಲ. ಯೂನಿಫಾರ್ಮ್ ಈಗ ಬಿಚ್ಚನ್ರಿ, ಇವತ್ತು ಹಠ ಬಂದಿತ್ತು ಅವ್ನಿಗೆ. ಬಂದಾಗಿಂದ ಊಟ ಮಾಡಿ ಅದ್ರ ಮೇಲೆ ಇದ್ದ, ಈಗ ಬೈದು ಬಿಡಿಸಿನೆ. ಇವರು ಅಂಗಡಿ ಕಡೆ ಕೆಲಸ ನಡೆದೈತ್ರಿ ಅಲ್ಲಿ, ಸ್ವಲ್ಪ ಪೈಪ್ಲೈನ್ ಕೆಲಸ ಐತಿ, ಗೌರ್ಮೆಂಟ್ ಇದ್ದ ಅಲ್ಲ.
ರೆಡಿ ಸೆಟ್ ಗೋ ಗೋ.
ಹಾಗಾಗಿ ಅಲ್ಲಿ ಮುಂದೆ ಅಡ್ಡೆ ರೀ, ಅಂಗಡಿ ಮುಂದೆ ಜನ ಬರ್ಬೇಕಲ್ಲ ಗಿರಾಕಿ, ಬಂದ್ ಮಾಡಂದ್ರಂತ. ಹಾಗಾಗಿ ಬಂದ್ ಮಾಡ್ಕೊಂಡು ಬಂದರು.
ಬಂದ್ ಮಾಡ ಅನ್ನೋಕ್ಕಿಂತ ನಾವು ಬಂದ್ ಮಾಡಬೇಕಲ್ಲ, ಯಾಕಂದ್ರೆ ನಮ್ಮ ಅಂಗಡಿ ಮುಂದೆ ಡಿಫ್ರೆನ್ಸ್ ಒಂದ ಫುಡ್ ಡಿಫ್ರೆನ್ಸ್ ಅಲ್ಲ.
ಮಮ್ಮಿ ತಲ್ಲಲ್ಲ.
ಮೇಲೆ ಕಾಡ್ಬಿಡ್ತಾನೆ ಅಂಗಡಿಗೆ ಹಚ್ಚೆ ಬಂದೈತೆ ಅದು ತೆಗ್ದು ವಿಡಿಯೋ ಮಾಡಿ ನೋಡೋದನ್ನ.
ಹಾಂ ಹಾಂ.
ಹಾಗಾಗಿ ಮತ್ತೆ ಅದು ಧೂಳ ಪಡ ಬರುತ್ತಲ್ಲ, ಹಾಗಾಗಿ
ನಾನು ಬಂದು ಮಾಡ್ತೀನಿ.
ಏ ಸುಂದ್ರಿ,
ಬಂದ್ ಮಾಡೋದು ಸಂದರ್ಭ ಇತ್ತು. 15 ದಿವಸ ಆಗಿತ್ತು ಅಂಗಡಿ ಬಂದ್ ಮಾಡೋದಿಲ್ಲ. ಕಂಟಿನ್ಯೂ ಈಗ ಸೀಸನ್ ಅಲ್ರಿ, ಮಳೆ ಆತೈತಿ. ಅದರೊಳಗೆ ಇವಾಗ ಒಂದು ಕೆಲಸ ಅವ್ರು ಈಗ ಮಳೆಗಾಲ ಮಾಡ್ಬೇಕಿತ್ತಾರು.
ಏನೋ ಒಂದು ದುಡ್ಕೋಬೇಕನ್ನಾಗ ಏನೋ ಒಂದಿಲ್ಲ ಒಂದು ಏನಾದರೂ ಬರ್ತಾವ್ರಿ ನಮಗೆ. ಒಂದೊಂದು ಸರಿ ಅನ್ಸ್ಬಿಡ್ತೈತಿ, ಬ್ಯಾಸ್ರ ಅನ್ಸ್ಬಿಡ್ತೈತಿ. ಎಸ್ ಎಸ್ ಬ್ಯಾಸ್ಗ್ಯಾಗ ದುಡಿದ್ರೂ ಅದ್ರ ಕೂಲ್ ಸತಿಗೆ ಇರ್ತಿದ್ದಿಲ್ಲ. ಹಂಗೆ ಸುಮ್ಮನೆ ಹೋಗಿ ಕಾಲು ಮರಗಾಲ ಅಂತಾರೆ ನಮ್ಮ ಕಡೆ, ನಿಂತು ಮಾಡೋ ಕೆಲ್ಸಕ್ಕೆ
ಪಾಪ ನೀನು ಯಾಕಲ್ಲಿ ಅಲ್ಲ.
ಮರಗಾಲ ಕಟ್ಕೊಂಡು ನಿಂತ್ಕೊಂಡು ದುಡಿಯೋದು ಬರುತ್ತಲ್ಲ.
ಮರಗಾಲ ಕತ್ಕೊಂಡು ದುಡಿದ್ರು ಅಷ್ಟು ದುಡಿಮೆ ಆಕಿದ್ದಲ್ಲ.
ಮಮ್ಮಿ, ನೀನ್ ಮಮ್ಮಿ, ನೀನು ಆಮೇಲೆ ಪಪ್ಪ ಆತಲ್ಲಿ ಅಲ್ಲಿ.
ಈಗ ದುಡಿ
ಹ್ಞೂ
ಹ್ಮ್, ಅಲ್ಲಿ.
ಎದಕ್ಕೆ?
ಏನು ಮಾಡ್ಬೇಕು ನೀನು? ಅವನು ಎದುರಿಸ್ತಾನಂತ ಹೋಗಿ ಅದನ್ನು.
ಹಾಂ.
ಅಲ್ಲ.
ಸಣ್ಣ ಪೈಪ್ ಇತ್ತು ಅಲ್ಲಿ ಐತಲ್ರಿ, ಆ ಥರ ಪೈಪ್ ಇತ್ತು ಇಲ್ಲಿ ನೀರಿಗೆ. ಅಲ್ಲಿ ಬಂದು ಮಾಡ್ಯಾರ ನೋಡ್ರಿ. ಅದನ್ನು ತೆಗೆದು ನೀರು ಆಗೋದಿಲ್ಲ ಅಂತೇಳಿ ನಮ್ಮ ಸೆಕ್ಟ್ರಕ್ಕೆ ದೊಡ್ಡ ಪೈಪ್ ಹಾಕಾಕತ್ತಾರು. ಹಂಗಾಗಿ ಅಲ್ಲಿ ಮೇಲೆ ಐತೆ ನೋಡ್ರಿ, ಆ ಪೈಪ್ ಇತ್ತು ಸಣ್ಣದ ಮೊದಲು, ಈಗ ದೊಡ್ಡ ಪೈಪ್ ಹಾಕಾಕತ್ತಾರ. ಅದ್ರ ಸಂಬಂಧ ಕೆಲಸ ನಡೆದದು. ಎರಡು ಸಾವಿರ ಹಿಂಗೆ ಹಾಕೊಂಡು ಇಲ್ಲಿ ಐತೆ ನೋಡ್ರಿ, ಈ ಪೈಪ್ ಹಾಕಾಕತ್ತಾರು. ಈ ಕಡೆ ಹಿಂದೆ ಕ್ಲೋಸ್ ಮಾಡತ್ತಾರ. ಆದಷ್ಟು ದೊಡ್ಡದಾದ್ರೆ ಚಲೋ ಆಗ್ತೈತೆ ನಮಗೂ. ಈಗ ಇನ್ನೇ ನಮ್ಮ ಅಂಗಡಿ ಹತ್ರ ಐತೆ ನೋಡ್ರಿ. ಈಗ ಊಟ ಮಾಡಕ್ಕೆ ಹೋಗ್ಯಾರ, ಬರ್ತಾರೆ ಆಮೇಲೆ. ಹಾಂ ಸರ್, ನಮ್ಗೆ ಐಟೇನ್ರಿ, ನಾವು ಮಾಡ್ಸಾತ್ತೀವಿ ರೀ. ಅಂಗಡಿ ಬಂದ್ ಮಾಡ್ಬೇಕಿಲ್ಲ ಈಗ 2 ದಿವಸ ಅದೇ ಹೇಳಿ ನಾ ಮಾಡ್ಸೋದಿರಲಿ. ನಿಮ್ಮ ಗಾಡಿ ಕೆಲಸ ಮಾಡಿಸಿ ಒಂದು ದಿವ್ಸ ಬಂದ್ ಮಾಡೋದು ಬಾ, ಮತ್ತೇನು ಧೂಳು ಬರ್ತದೆ, ಇಲ್ಲಾಂದ್ರೆ ನಮ್ಮ ಅಂಗಡಿ ಮುಂದೆ ಆಗುತ್ತಲ್ಲ. ಹ್ಞೂ ಇದು ನೋಡ್ರಿ, ಮೊನ್ನೆ ಆಲ್ರೆಡಿ ಈಗ ನಮ್ಮ ಅಂಗಡಿ ಐತಲ್ರಿ, ಇದ್ರ ಅಪೋಸಿಟ್ ರೋಡ್ ಒನ್ ವೇ ಐತಲ್ರಿ, ಅಲ್ಲಿ ಎಷ್ಟು ಒಂದು 5 ಫೂಟ್ ಉದ್ದ ತೆಗ್ಗು ಹಡ್ಡಿ ಅದನ್ನೊಂದು 3 ತಿಂಗಳ ಬಂದ್ ಮಾಡಿ, ರಸ್ತೆ ಬಂದ್ ಮಾಡಿ ಒಂದೇ ಸಿಂಗಲ್ ರೋಡಾಗಿ ನಮ್ಗೆ ಟ್ರಾಫಿಕ್ ಭಾಳ ಸಮಸ್ಯೆ ಆಗಿತ್ತು. ಅದು ಕೆಲಸನ ಭಾಳ ಲೇಟ್ ಆಗಿಬಿಡ್ತು ರೀ. ಇಂಥವೆಲ್ಲ ಕೆಲಸ ಬಂದಾಗ ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ, ಗಿರಾಕಿಗಳು ಬರೋಂಗಿಲ್ಲ ರೀ. ಯಾಕಂದ್ರೆ ಗಾಡಿ ನಿಂದ್ರಸಕ್ಕೆ ಜಾಗ ಆಗೋದಿಲ್ಲ ರೀ. ನಮ್ದು 4 ಸರ್ಕಲ್ ಆಗುತ್ತಲ್ಲ ರೀ, ಹಾಗಾಗಿ ಪೊಲೀಸ್ ಸಮಸ್ಯೆ ಇರ್ತೈತಿ. ಅವಾಗ ನಮ್ಗೆ ಗಿರಾಕಿ ಭಾಳ ಹೊಡ್ಕೊಂತಿತ್ತು. ಅವಾಗ ಬ್ಯಾಸ್ಗಿನೂ ಸ್ವಲ್ಪ ಇತ್ತು. ಅದು ಮುಗೀತು ರೀ ಈಗ. ಅದು ಇನ್ನೂ ಮುಗಿದಿಲ್ಲ, ಒಂದು 90% ಕೆಲಸ ಮುಗ್ದೈತಿ. ಅದು ಮುಗೀತಪ್ಪ, ಸ್ವಲ್ಪ ಫ್ರೀ ಆದ್ವಿ, ಇನ್ನಾರ ಗಾಡಿ ಅಡ್ಡಾಡ್ತಾವೆ, ಸ್ವಲ್ಪ ಪಾರ್ಕಿಂಗ್ ಜಾಗ ಸಿಗ್ತಂದು ಅಂದ್ಕೊಂಡ್ರೆ ಈಗ ಇಲ್ಲಿ ನಮ್ಮ ಏರಿಯಾದಾಗ ಹೊಳೆ ನೀರು ಸಣ್ಣ ಬರುತ್ತೆ ಅಂತೇಳಿ ಮೊನ್ನೆನೋ ನಮ್ಮ ಏರಿಯಾದಾಗೆಲ್ಲ ಹೋಗಿ ಕಂಪ್ಲೇಂಟ್ ಮಾಡಿದ್ರಂತೆ ರೀ. ಹಾಗಾಗಿ ಸಣ್ಣ ಪೈಪ್ ಆಗಿರೋದ್ರಿಂದ ನೀರು ಬರಾಕತ್ತಿಲ್ಲ ಅಂತೇಳಿ ದೊಡ್ಡ ಪೈಪ್ ಜೋಡ್ಸಾಕತ್ತಾರೆ ರೀ. ಅದು ಈಗ ಮಳೆಗಾಲ ಜೋಡ್ಸಾಕತ್ತಾರ. ಅದು ಕೆಲಸ ನಿಧಾನ ರೀ. ಈಗ ಮಳೆ ಒಂದು ಹತ್ತಿ ಬಿಟ್ಟೈತಿ, ಅವರು ಒಂದು ದಿವಸ ಕೆಲಸ ಬರೋದು ನಿಲ್ಸೋದು ಮಾಡಾಕತ್ತಾರು. ಆದರೂ ಆದಷ್ಟು ಫಾಸ್ಟ್ ಮಾಡಾಕತ್ತಾರೆ ರೀ. ಈಗ ನಮ್ಮ ದುಡ್ಕೊಂಡು ತಿನ್ನೋರು ನೋಡಿರಿ, ಈಗ ನಮ್ಮದು ಚಹಾ ಅಂಗಡಿ, ನಮ್ಮದು ಈಗ ಒಳ್ಳೆಯ ವ್ಯಾಪಾರ ಇರ್ತೈತಿ. ಆದ್ರೆ ಈ ಹಿಂಗೆ ಆದಾಗ ಮತ್ತೆ 2 ದಿವಸ ಬಂದ್ ಮಾಡಿದ್ರೆ ನಮಗೆಲ್ಲ ಮೈಮೇಲೆ ಬರ್ತಿರ್ತಾವೆ, ಬಾಡಿಗೆ ಗಿಡಿಗೆ ಕಟ್ಟೋದು ವಜ್ಜೆ ಇರ್ತೈತಿ. ಇದು ಸೀಸನ್ ನಮ್ಗೆ ದುಡ್ಕೊಳ್ಳೋದು. ಹೀಗಾಗಿ ಭಾಳ ಸಮಸ್ಯೆ ಆಗತೈತೆ ರೀ. ಇದ್ರ ಸಂಬಂಧ ನಾವೀಗ ಅಂಗಡಿ ಬಂದ್ ಮಾಡ್ಬೇಕಾಕತೈತೆ ರೀ 2 ದಿವಸ. ಯಾಕಂದ್ರೆ ನೋಡ್ತೀರಿ ನೀವು ಅಲ್ಲೇ ಧೂಳು ಹೆಂಗೆ ಇರ್ತೈತಿ, ಅದು ಎಷ್ಟೋ ಹಸಿ ಐತಂದ್ರೆ ಧೂಳು ಬರತೈತಿ. ಮತ್ತು ಅಂಗಡಿ ಮುಂದೆ ರೀ ರೋಡ್ ಹೆಚ್ಚಾಗುತ್ತೆ. ಇದ್ರ ಸಂಬಂಧ ಅಂಗಡಿ ಬಂದ್ ಮಾಡು ಟೈಮ್ ಬಂದೈತೆ ನೋಡ್ರಿ. ಈಗ ನೋಡ್ಬೇಕು ಎಷ್ಟು ದಿವಸ ಮುಗಿಸ್ತಾರೋ, 2 ದಿವಸ ಮುಗಿಸಿದ್ರೆ ಚಲೋ ಆಗ್ತೈತಿ. ಆದಷ್ಟು ಬೇಗ ಆಗಲಿ ಅನ್ನೋದು ನಮ್ಮ ಆಶಯ. ಮತ್ತು ನೀರು ಬೇಕಲ್ರಿ, ನೀರಿಲ್ಲದ ಕೆಲಸ ಇಲ್ಲ ಯಾವ್ದು ಆತು. ನೀರು ಚಲೋ ಪಾಸ್ಟ್ ಬಂದ್ರೆ ನಮಗೂ ಅನುಕೂಲ ಆಗ್ತೈತಿ. ಹೊಳೆ ನೀರು ಕಲೆಕ್ಷನ್ ಇರೋದು, ಪೈಪ್ ಚೇಂಜ್ ಮಾಡಾಕತ್ತಾರು.
ನೋಡ್ರಿ, ಸಂಜೆ ಇವತ್ತು ಅಂಗಡಿ ಹೋಗಲಿಲ್ಲ ಹೇಳಿದ್ನಲ್ಲ, ಹಾಗೆಲ್ಲ ಆದಮೇಲೆ ಮನೆಗೆ ಬಂದೆ. ಮನೆ ಮೇಲೆ ಹುಡ್ರ ಜೊತೆ ಹೊರಗಡೆ ಹೋಗಿದ್ವಿ ಸ್ವಲ್ಪ ಹೊರಗಡೆ. ಅವ್ರಿಗೂ ಮನ್ಯಾಗಿದ್ದಿದ್ದು ಬೇಸರ ಇರ್ತಲ್ಲ ರೀ ತನು ಮನುಗ. ಸಂಜೆ ಹೊರಗಡೆ ಸ್ನ್ಯಾಕ್ಸ್ ಅದು ತಿಂದು ಬಂದ್ವಿ. ಹುಡುಗರು ಮಲ್ಕೊಂಡವರು, ಶಿಲ್ಪ ಕೆಲಸ ಮಾಡಾಕತ್ತಾಳು, ಭಾಂಡೆ ಅದು ಇರೋದಲ್ಲ ರಾತ್ರಿ ಕೆಲಸ ಮಾಡಾಕತ್ತಾಳು. ನಮ್ಮದು ಅಂಗಡಿದಾಗ ಈಗ ಇಷ್ಟು ಹಿಂಗೆ ಬಂದ ಅಂಗಡಿ ಹತ್ರ ಕೆಲಸ ಹಿಂಗೆ ಬಂದಿರ್ತೈತೆ ರೀ. ಯಾವಾಗ ಮುಗಿಸ್ತಾರೋ ಗೊತ್ತಿಲ್ಲ, ಆದಷ್ಟು ಬೇಗ ಮುಗಿಲಿ ಅನ್ನೋದು ನಮ್ಮ ಆಸೆ. ನನಗೂ ಒಂದಿವ್ಸ ರೆಸ್ಟ್ ಸಿಕ್ಕಂಗೆ ಆತ್ರಿ. 15 ಒಂದು 14 15 ದಿವಸ 2 ವಾರ ಆಗೈತೆ ರೀ ನಾನು ಅಂಗಡಿ ಸೂಟಿ ಮಾಡಿರಲ್ಲ. ಯಾಕಂದ್ರೆ ಮಳೆ ಹತ್ತಿತ್ತಲ್ಲ ರೀ, ಚಲೋ ಗಿರಾಕಿ ಆಗಾಕತ್ತಿತ್ತು. ಅದ್ರ ಸಂಬಂಧ ಮತ್ತು ಹಿಂಗೆ ಬಂದಾಗ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಆ ಕಡೆ ಈ ಕಡೆ ಅಂಗಡಿ ತೊಗೊಂಡು ಹೋಗೋದು ದೊಗ್ಗು ಗಾಡಿ ಅಲ್ರಿ ನಮ್ದು. ಯಾಕಂದ್ರೆ ಬಾಡಿಗೆ ಕಾಂಪ್ಲೆಕ್ಸ್ ಅದಾವಲ್ಲ, ಅದನ್ನ ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಅಲ್ಲಿ ಮತ್ತು ಸರ್ಕಲ್ ಜಾಗನೂ ಇಲ್ಲ. ನೋಡ್ರಿ ಎಷ್ಟು ಬೇಕಾಗ್ತೈತೆ ಆಗಲಿ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. Thanks for watching. ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ.